Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ಪರಿಶುದ್ಧ ತಂದೆಯೇ, ಸಮಸ್ತ ಸೃಷ್ಟಿಕರ್ತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಮ್ಮನ್ನು ಬಲಪಡಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಧ್ಯಾನ ಶೋಧನೆಯ ಬಗ್ಗೆ. ನೀವು ಶೋಧನೆಯಲ್ಲಿದ್ದೀರೋ? ಪ್ರಿಯರೇ, ಅನೇಕರಿಗೆ ಇದು ಒಂದು ದೊಡ್ಡ ಸವಾಲಾಗಿದೆ ಮತ್ತು ಅನೇಕರಿಗೆ ಇದು ಒಂದು ದೊಡ್ಡ ಪ್ರಶ್ನೆಯಾಗಿದೆ. ಅದೇನಪ್ಪ ಅಂದ್ರೆ, ಯಾಕೆ ನಮಗೆ ಇಷ್ಟು ಶೋಧನೆ? ನಮ್ಮ ಸುತ್ತಮುತ್ತಲೂ ಎಲ್ಲರೂ ಚೆನ್ನಾಗಿದ್ದಾರೆ, ನನಗೆ ಯಾಕೆ ಇಷ್ಟು ಕಷ್ಟ, ಸಂಕಷ್ಟ, ಒಂದಲ್ಲ ಒಂದು ರೀತಿಯ ತೊಂದರೆ, ದೇವರೇನಾದರೂ ನನ್ನ ಕೈ ಬಿಟ್ಟು ಬಿಟ್ರಾ? ಈ ರೀತಿಯಾದಂತಹ ಪ್ರಶ್ನೆಗಳು ನಮ್ಮ ಹೃದಯದಲ್ಲಿ ಓಡ್ತಾ ಇರ್ತದೆ. ಪ್ರಿಯರೇ, ಯಾವುದೇ ಕಾರಣಕ್ಕೂ ಹೆದರಿಕೊಳ್ಳಬೇಡಿರಿ, ಧೈರ್ಯವಾಗಿರ್ರಿ. ನಮ್ಮ ತಂದೆಯಾದ ದೇವರು ಆತನ ಮಕ್ಕಳಾದ ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಆದಾಗ್ಯೂ ನಮಗೆ ಸಂಭವಿಸುವ, ನಮಗೆ ಎದುರಾಗುವ ಎಲ್ಲ ಕಷ್ಟ ಸಂಕಟಗಳಲ್ಲಿಯೂ ಎಲ್ಲ ಶೋಧನೆಗಳಲ್ಲಿಯೂ ಆತನು ನಮ್ಮ ಜೊತೆ ಇದ್ದು ನಮ್ಮನ್ನು ನಡೆಸುವಾತನಾಗಿದ್ದಾನೆ. ನಾವು ದೇವರನ್ನು ಎಷ್ಟು ಪ್ರೀತಿಸುತ್ತೀವೋ ಅದಕ್ಕಿಂತ ಎಷ್ಟೋ ಹೆಚ್ಚಾಗಿ ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ಆತನ ಪ್ರೀತಿಯ ಮುಂದೆ ನಮ್ಮ ಪ್ರೀತಿ ಏನೇನೂ ಇಲ್ಲ. ಯಾಕಂದ್ರೆ ನಾವು ಆತನನ್ನ ಪ್ರೀತಿಸೋದು ಆತನಿಂದ ಏನಾದರೂ ಒಂದು ನಿರೀಕ್ಷೆ ಇಟ್ಟುಕೊಂಡೆ. ಆದರೆ ಆತನ ಪ್ರೀತಿ ಯಾವ ನಿರೀಕ್ಷೆಯೂ ಇಲ್ಲದ್ದು. ಅಂದ್ರೆ ಆತನಿಗೆ ನಮ್ಮ ಮೇಲಿರುವಂತಹ ಪ್ರೀತಿ, ನಮ್ಮಿಂದ ಆತನು ಏನನ್ನೂ ಬಯಸೋದಿಲ್ಲ, ನಮ್ಮ ಹೃದಯಗಳನ್ನು ಮಾತ್ರ ಬಯಸ್ತಾರೆ. ಹಾಗಾಗಿ ಆ ಪ್ರೀತಿಯ ಮುಂದೆ ನಮ್ಮ ಪ್ರೀತಿ ಏನೇನೂ ಇಲ್ಲ.
ಈಗ ನಿಮಗೊಂದು ಪ್ರಶ್ನೆ ಬರಬಹುದು, ಹಾಗಾದ್ರೆ ದೇವರು ನಮ್ಮನ್ನ ಅಷ್ಟು ಹೆಚ್ಚಾಗಿ ಪ್ರೀತಿಸೋದೇ ಆದರೆ ನಮ್ಮನ್ನು ನಮ್ಮ ಕಷ್ಟಗಳಿಂದ ಯಾಕೆ ಬಿಡಿಸಲ್ಲ? ಯಾಕೆ ನಮ್ಮ ಕಣ್ಣೀರನ್ನ ಒರೆಸಲ್ಲ? ಯಾಕೆ ಇಷ್ಟೆಲ್ಲ ನೋವು ನಮಗಿದೆ ಅಂತ ಅನ್ನಿಸಬಹುದು. ಆದರೆ ಪ್ರಿಯರೇ, ಇದೇ ಆತನ ಪ್ರೀತಿಯ ಮರ್ಮವಾಗಿದೆ. The secret of God's love. ಕ್ರೈಸ್ತರಾದ ನಮಗೆ ಶೋಧನೆಯು ಸರ್ವೇ ಸಾಮಾನ್ಯ, ಅದು ಬಂದೇ ಬರುತ್ತೆ. ಯೇಸು ಸ್ವಾಮಿ ಸಹಿತ ಹೇಳಿದ್ದಾರೆ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ ಅಂತ. ಅದರ ಬದಲಾಗಿ ಲೋಕದಲ್ಲಿ ನಿಮಗೆ ಸುಖ, ಸಂತೋಷ, ನೆಮ್ಮದಿ ಉಂಟು, ಧೈರ್ಯವಾಗಿರ್ರಿ ಅಂತ ಹೇಳಿಲ್ಲ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು ಅಂತ ಹೇಳಿದ್ದಾರೆ. ಯಾಕೋಬನ ಪತ್ರಿಕೆ 1ನೇ ಅಧ್ಯಾಯ 12ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು. ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾನೆ. ನೋಡ್ರಿ, ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದ್ದಾರೆ. ಅಂದ್ರೆ ಯಾರ್ಯಾರು ಸ್ವಾಮಿಯನ್ನ ಪ್ರೀತಿಸ್ತಾರೆ ಅವರಿಗೆ ದೇವರು ಇದನ್ನ ವಾಗ್ದಾನವಾಗಿ ಹೇಳಿದ್ದಾರೆ. ಕಷ್ಟವನ್ನು ಸಹಿಸಿಕೊಳ್ಳುವವರು ಧನ್ಯರು, ಅವರು ಪರಿಶೋಧಿತವಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವರು ಅಂತ. ನೋಡಿ, ನಿಮಗೆ ಸುಲಭವಾಗಿ ಅರ್ಥ ಆಗೋದಕ್ಕಾಗಿ ಒಂದು ಉದಾಹರಣೆನ ಹೇಳ್ತೀನಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ. ನೋಡಿ, ನಾವು ನಮ್ಮ ಮಕ್ಕಳನ್ನ ಎಷ್ಟು ಪ್ರೀತಿಸುತ್ತೀವೋ ಅದಕ್ಕಿಂತ ಹೆಚ್ಚಾಗಿ ದೇವರು ನಮ್ಮನ್ನ ಪ್ರೀತಿಸ್ತಾರೆ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಎಷ್ಟೆಲ್ಲ ಯೋಚನೆ ಮಾಡ್ತೀವಿ, ಅವರನ್ನ ಚೆನ್ನಾಗಿ ಓದಿಸ್ತೀವಿ, ಅವರು ಚೆನ್ನಾಗಿ ಓದಿ ಒಂದು ಉನ್ನತ ಸ್ಥಾನದಲ್ಲಿ ನಿಂತು ಸುಖವಾದ ಜೀವನ ನಡೆಸಲಿ ಅನ್ನೋ ಕಾರಣಕ್ಕೆ ಕೆಲವೊಮ್ಮೆ ಅವರ ಓದಿನ ವಿಷಯದಲ್ಲಿಯೂ ತುಂಬ ಕಠಿಣವಾಗಿ ನಡೆದುಕೊಳ್ತೀವಿ. ಮಕ್ಕಳಿಗೆ ಕಷ್ಟ ಆದರೂ ನಾವು ಮಕ್ಕಳಿಗೆ ಹೇಳ್ತೀವಿ, ನಿನಗೆ ಈಗ ಗೊತ್ತಾಗಲ್ಲ, ಮುಂದೆ ಅದರಿಂದ ತುಂಬ ಒಳ್ಳೆಯದೇ ಆಗುತ್ತೆ, ಆಗ ನೀನೇ ಹೇಳ್ತೀಯ, ಈಗ ಕಷ್ಟಪಟ್ಟರೇನೆ ಮುಂದೆ ಸುಖವಾಗಿ ಇರಬಹುದು, ಜೀವನ ಚೆನ್ನಾಗಿರುತ್ತೆ. ಈ ಕಾಲದಲ್ಲಿ ಯಾರಿಗೆ ಯಾರು ಆಗೋದಿಲ್ಲ, ನಮ್ಮ ಅನ್ನವನ್ನ ನಾವೇ ದುಡಿಬೇಕು, ಯಾರ ಕೈ ಕೆಳಗೂ ನಾವು ಇರಬಾರ್ದು ಅಂತ ಈ ರೀತಿ ಎಲ್ಲ ನಾವು ಮಕ್ಕಳಿಗೆ ಹೇಳ್ತೀವಿ. ಯಾಕಂದ್ರೆ ಜೀವನ ಏನು ಅಂತ ನಮಗೆ ಗೊತ್ತು.
ಆದರೆ ಮಕ್ಕಳಿಗೆ ಅದು ಗೊತ್ತಾಗೋದಿಲ್ಲ. ನಾವು ಏನೇ ಹೇಳಿದ್ರು, ಬಲವಂತ ಮಾಡಿದ್ರು ಅವರಿಗೆ ಅದು ಹಿಂಸೆ ಅಂತಾನೆ ಅನ್ಸತ್ತೆ, ತುಂಬಾನೇ ಕಷ್ಟ ಆಗುತ್ತೆ. ಹಾಗಂತ ಮಕ್ಕಳ ಮನಸ್ಸಿಗೆ ಅದು ಹಿಂಸೆ ಆಗ್ತಿದೆ, ಕಷ್ಟ ಆಗ್ತಿದೆ ಅನ್ನೋ ಕಾರಣಕ್ಕೆ ನಾವು ಅವರಿಗೆ ಕಷ್ಟ ಕೊಟ್ಟು ಅವರಿಗೆ ದ್ರೋಹ ಮಾಡ್ತಿದ್ದೀವಿ ಅಂತ ಅರ್ಥನಾ? ಖಂಡಿತ ಇಲ್ಲ. ಮುಂದಿನ ದಿನಗಳನ್ನ ಎದುರಿಸೋದಕ್ಕೆ, ಸುಖವಾದ ಜೀವನ ನಡೆಸೋದಕ್ಕೆ ಅವರನ್ನ ಸಿದ್ಧಪಡಿಸ್ತಾ ಇರ್ತೀವಿ ಅಲ್ವಾ? ಅದೇ ಥರನೇ ದೇವರೂ ಸಹ ನಮ್ಮನ್ನ ಸಿದ್ಧಪಡಿಸ್ತಾ ಇರ್ತಾರೆ. ಈಗ ನಮ್ಮ ಜಾಗದಲ್ಲಿ ದೇವರನ್ನ, ನಮ್ಮ ಮಕ್ಕಳ ಜಾಗದಲ್ಲಿ ನಮ್ಮನ್ನ ಇಟ್ಟು ಯೋಚನೆ ಮಾಡ್ರಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ. ದೇವರು ನಮ್ಮನ್ನ ತನ್ನ ಜೊತೆಯಲ್ಲಿ ಪರಲೋಕಕ್ಕೆ ಕರೆದುಕೊಂಡು ಹೋಗಲು, ನಿತ್ಯ ಜೀವವನ್ನು ಪಡೆಯಲು ಸಿದ್ಧ ಮಾಡ್ತಾ ಇರ್ತಾರೆ. ಆತನು ನಮ್ಮನ್ನ ಪರಲೋಕಕ್ಕೆ ಕರ್ಕೊಂಡು ಹೋಗಬೇಕು, ನಮಗೆ ಆತನು ನಿತ್ಯ ಜೀವವನ್ನು ಕೊಡಬೇಕು. ನಾವು ಆತನೊಟ್ಟಿಗೆ ಯುಗ ಯುಗಾಂತರಗಳವರೆಗೂ ಜೀವಿಸಬೇಕು ಅನ್ನೋದು ಆತನ ಚಿತ್ತವಾಗಿದೆ. ಹಾಗಾಗಿ ಆತನು ಕೆಲವೊಮ್ಮೆ ನಮ್ಮನ್ನ ಪರೀಕ್ಷಿಸ್ತಾ ಇರ್ತಾರೆ, ಶಿಕ್ಷೆ ಕೊಡ್ತಾ ಇರ್ತಾರೆ. ಕರ್ತನ ಶಿಕ್ಷೆಯನ್ನು ನಾವು ಯಾವುದೇ ಕಾರಣಕ್ಕೂ ತಾತ್ಸಾರ ಮಾಡಬಾರದು. 1ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 13ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವನು. ನೋಡಿ, ಇಲ್ಲಿ ಗಮನಿಸಿ, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ಅಂದರೆ ಈಗಾಗಲೇ ನಮ್ಮ ಜೀವನದಲ್ಲಿ ನಮಗೆ ಎದುರಾಗಿರುವ ಶೋಧನೆಯನ್ನು ತಡೆದುಕೊಳ್ಳುವ ಶಕ್ತಿ ನಮಗಿದೆ ಅನ್ನೋದು ಕರ್ತನ ಒಂದು ದೃಷ್ಟಿ. ದೇವರ ದೃಷ್ಟಿಯಲ್ಲಿ ನಮ್ಮೆಲ್ಲರಿಗೂ ನಮ್ಮ ನಮ್ಮ ಜೀವನದಲ್ಲಿ ಎದುರಾಗಿರುವ ಕಷ್ಟಗಳನ್ನ, ಶೋಧನೆಗಳನ್ನ ಎದುರಿಸೋ ಶಕ್ತಿ ನಮಗಿದೆ ಅಂತ ನಮ್ಮ ಬಗ್ಗೆ ನಮಗಿಂತ ಹೆಚ್ಚಾಗಿ ದೇವರು ತಿಳ್ಕೊಂಡಿದ್ದಾರೆ. ಆದರೆ ಅದನ್ನ ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅದೇ ಇವತ್ತಿನ ನಮ್ಮ ಕಣ್ಣೀರಿಗೆ ಕಾರಣ ಆಗಿರೋದು.
ಯಾವಾಗ ನಾವು ದೇವರನ್ನ, ಆತನ ಪ್ರೀತಿಯನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತೀವೋ ಆಗಲೇ ನಮಗೆ ಆತನ ಪ್ರೀತಿಯ ಮರ್ಮ ಅರ್ಥ ಆಗೋದು. ಪ್ರಿಯರೇ, ದಯಮಾಡಿ ಧೈರ್ಯವಾಗಿರ್ರಿ. ಯಾಕೆಂದ್ರೆ ಕರ್ತನು ಯಾರನ್ನು ಹೆಚ್ಚಾಗಿ ಪ್ರೀತಿಸ್ತಾರೋ ಅವರನ್ನೇ ಹೊಡಿತಾರೆ. ಮತ್ತೆ ಗಾಯ ಮಾಡುವವನು ಆತನೇ, ಗಾಯ ಕಟ್ಟುವವನು ಆತನೇ. ಹಾಗಾಗಿ ನಮ್ಮ ಜೀವನದಲ್ಲಿ ನಮಗೆ ಎದುರಾಗುವಂತಹ ಎಲ್ಲ ಶೋಧನೆ, ಕಷ್ಟ, ಸಂಕಟಗಳಲ್ಲಿಯೂ ಅದನ್ನು ನಾವು ದೇವರ ಪರಿಶುದ್ಧ ನಾಮದಲ್ಲಿ ಎದುರಿಸಿ ನಿಲ್ಲುವವರಾಗಬೇಕು. ಇದು ನಮ್ಮ ಜೀವನದಲ್ಲಿ ಆತನ ಚಿತ್ತವಾಗಿದೆ. ತಂದೆ ದೇವರು ನಿಮ್ಮೆಲ್ಲರಿಗೂ ಆ ಒಂದು ಶಕ್ತಿಯನ್ನ ನೀಡಲಿ ಅಂತ ಕೇಳ್ಕೊಳ್ತೀನಿ. ಆಮೇನ್.